ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಭಾರತ ತಂಡಕ್ಕೆ ಚಾಂಪಿಯನ್ಸ್ ಟ್ರೋಫಿಗೂ ಮೊದಲೇ ಬಿಗ್ ಬ್ಲೋ ಎದುರಾಗಿದೆ ಅಂತಲೇ ಹೇಳ್ಬೋದು. ಸೊ ಭಾರತದ ಸ್ಟಾರ್ ಪೇಸರ್ ಆದ Jasprit bumrah ಅವರು Ruled out ಆಗಿದ್ದಾರೆ. ಸೊ ನಮ್ಮ ಭಾರತ ತಂಡದ ಮೈನ್ ಬೌಲರ್ ಆಗಿದ್ದ Jasprit bumrah ಅವರು Ruled out ಆಗಿದ್ದಾರೆ. ಹಾಗೆಯೇ ಸ್ಕ್ವಾಡ್ನಲ್ಲೂ ಕೂಡ ಒಂದೆರಡು ಅಪ್ಡೇಟ್ಗಳು ಆಗಿದೆ. ಏನೇನಾಗಿದೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಂಡಿಯಾ ಸ್ಕ್ವಾಡು ಚಾಂಪಿಯನ್ಸ್ ಟ್ರೋಫಿಗೆ ನಿನ್ನೆ ರಾತ್ರಿ ಸ್ವಲ್ಪ ಚೇಂಜಸನ್ನು ಮಾಡಿದ್ದಾರೆ. ಅದರಲ್ಲಿ Jasprit bumrah ಅವರು ಇಂಜುರಿ ಕಾರಣದಿಂದ Ruled out ಆಗಿದ್ದಾರೆ. ಸೊ ಇದು ಭಾರತ ತಂಡಕ್ಕೆ ಬಿಗ್ ಬಿಗ್ ಬ್ಲೋ ಅಂತಲೇ ಹೇಳ್ಬೋದು. ಮೇನ್ ಬೌಲರ್ ಆಗಿದ್ದ Jasprit bumrah ಅವರ ಇಲ್ಲದೇ ಭಾರತ ಚಾಂಪಿಯನ್ಸ್ ಟ್ರೋಫಿ ಆಡಬೇಕು ಇವಾಗ. ಸೊ ಬೌಲಿಂಗ್ ತುಂಬಾ ವೀಕ್ ಆಗ್ತಾ ಇದೆ ಇವಾಗ. ಯಾಕಂದರೆ ಮೊಹಮ್ಮದ್ ಶಮಿ ಕೂಡ ಅಷ್ಟೊಂದು ಫಾರ್ಮ್ನಲ್ಲಿ ಕಾಣ್ತಾ ಇಲ್ಲ. ಅರ್ಷದೀಪ್ ಸಿಂಗ್ ಅವರೇ ನೋಡ್ಕೋಬೇಕಾಗತ್ತೆ ಎಲ್ಲಾನು ಪೇಸರ್ಸ್ ಪರವಾಗಿ. ಸೊ ಸ್ಕ್ವಾಡ್ ಹೀಗಾಗಿದೆ: Rohit Sharma, Shubman Gill vice captain, Virat Kohli, Shreyas Iyer, K L Rahul, Rishabh Pant, Hardik Pandya, Axar Patel, Washington Sundar, Kuldeep Yadav, Harshit Rana, Mohammed Shami, Arshdeep Singh, Ravindra Jadeja ಮತ್ತು ವರುಣ್ ಚಕ್ರವರ್ತಿ. ಸೊ ಇದರಲ್ಲಿ ಯಶಸ್ವಿ ಜೈಸ್ವಾಲ್ ಅವರನ್ನು ಸ್ಕ್ವಾಡಿಂದ ತೆಗೆದುಹಾಕಲಾಗಿದೆ. ಹಾಗೆಯೇ ಹರ್ಷಿತ್ ರಾಣಾ ಅವರು Jasprit bumrah ಅವರ ಬದಲಿಗೆ ಬಂದಿದ್ದಾರೆ. ಇನ್ನು ವರುಣ್ ಚಕ್ರವರ್ತಿ ಕೂಡ ಅಡಿಷ್ನಲ್ ಆಗಿ ಆ್ಯಡ್ ಆಗಿದ್ದಾರೆ ತಂಡಕ್ಕೆ. ಸೊ ಇದು ಫೈನಲ್ ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡು ಭಾರತದ್ದು. ಸೊ ಮೊಹಮ್ಮದ್ ಸಿರಾಜ್ ಅವರನ್ನು ಇನ್ನೂ ಕೂಡ ತಂಡಕ್ಕೆ ಸೇರಿಸ್ಕೊಂಡಿಲ್ಲ, ಟ್ರಾವೆಲಿಂಗ್ ರಿಸರ್ವ್ ಆಗಿ ಇಟ್ಕೊಂಡಿದ್ದಾರೆ ಅವರನ್ನು. ಸೊ ಇದು ಯಾಕೆ ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಆದರೆ ಮೇನ್ ಬೌಲರ್ ಆಗಿರೋ Jasprit bumrah ಇಲ್ಲದೆ ಭಾರತ ತುಂಬ ಕಷ್ಟಪಡುತ್ತೆ ಅಂತ ಅನಿಸುತ್ತೆ ಖಂಡಿತವಾಗ್ಲೂ. ಸೊ ಹರ್ಷಿತ್ ರಾಣಾ ಅವರಿಗೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ. ಹಾಗೆಯೇ ಮೊಹಮ್ಮದ್ ಶಮಿ ಅವರು ಕೂಡ ಅಷ್ಟೊಂದು ಫಾರ್ಮ್ನಲ್ಲಿ ಕಾಣ್ತಾ ಇಲ್ಲ ಮೊದಲಿನ ಥರ. ಸೊ ಅದು ಉಳಿದ್ರೆ ಹರ್ಷ್ ಅರ್ಷದೀಪ್ ಸಿಂಗ್ ಒಬ್ಬರು ಇದ್ದಾರೆ. ಸೊ ಅವರ ಮೇಲೇ ಎಲ್ಲ ಡಿಪೆಂಡ್ ಆಗುತ್ತೆ. ಸೊ ಈಗ ಭಾರತ, ಸೊ ನೋಡೋಣ, ಸ್ವಲ್ಪ ಟಫ್ ಟೈಮ್ಸು ಭಾರತಕ್ಕೆ ಚಾಂಪಿಯನ್ಸ್ ಟ್ರೋಫಿ ಆಡಿರೋದ್ರಿಂದ. ಸೊ ನೋಡೋಣ ಏನಾಗುತ್ತೆ ಅಂತ. ಭಾರತದ star bowler Jasprit Bumrah ruled out ಆಗಿದ್ದಾರೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Thank.